ಅದು ಪುಷ್ಯಮಾಸ. ಆ ಮಾಸದಲ್ಲಿ ಚಳಿ ಊರನ್ನೇ ನಡುಗಿಸ್ತಾ ಇತ್ತು. ಆ ಚಳಿಯಲ್ಲಿ ಪ್ರತಿಯೊಬ್ಬ ಮನುಷ್ಯ ಕೂಡ ಮನೆಯಿಂದ ಹೊರಗೆ ಬರ್ಲಿಕ್ಕೆ ಗಡಗಡ ಅಂತ ನಡುಗ್ತಾ ಇದ್ದ. ಅಂತಹ ತಂಪಾದ ಉದಯ. ಅನ್ನಪೂರ್ಣಮ್ಮ ಮನೆಯಲ್ಲಿ ಮಾತ್ರ ವಾತಾವರಣ ಇನ್ನಷ್ಟು ತಂಪಾಗಿತ್ತು. ಅದು ಪಟ್ನದಲ್ಲಿ ದೊಡ್ಡ ಮನೆ ಅನ್ನಪೂರ್ಣಮ್ಮನವರದು. ಸಾವಿತ್ರಿ ಆ ಮನೆಯ ಸೊಸೆ. ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿ ಎಲ್ಲರಿಗೂ ಟೀ ಮಾಡ್ತಾ ಇದ್ಲು. ಅವಳ ಗಂಡ ರಘು ಕೆಂಪ್ಕೊಂಡೆ ಹಾಲಿಗೆ ಬಂದ. ಸಾವಿತ್ರಿ, ಇನ್ನು ಟೀ ಆಗ್ಲಿಲ್ವಾ? ಚಳಿಗೆ ಮೈಯೆಲ್ಲ ನಡುಗ್ತಾ ಇದೆ. ಆ ಬರ್ತಾ ಇದ್ದೀನಿ ರೀ ಹಾಗೆ ಅಂತ ಸಾವಿತ್ರಿ ಟೀಯನ್ನು ತಂದ್ಲು. ಅದರಲ್ಲಿ ಅವಳ ಅತ್ತೆಯಾದ ಅನ್ನಪೂರ್ಣಮ್ಮ ಕೂಡ ರೂಮಿನಿಂದ ಹೊರಗೆ ಬಂದ್ರು. ಅವರ ಮುಖ ಕೂಡ ತಾಂಡವ ಆಡ್ತಾ ಇತ್ತು. ಏನ್ ರಘು, ಬೆಳಿಗ್ಗೆ ಬೆಳಿಗ್ಗೆ ಕೆಮ್ತಾ ಇದೀಯಾ? ಯಾಕೆ ರಾತ್ರಿ ಮಲಗುವಾಗ ಕಂಬಳಿ ಹಾಕೊಂಡ್ ಮಲಗಿಲ್ವಾ? ಈ ಚಳಿಗೆ ಹಾಗೇನೆ ಕೆಮ್ಮು ಬರುತ್ತೆ. ಅದೆಲ್ಲ ಏನೂ ಇಲ್ಲಮ್ಮ, ರಾತ್ರಿಯಿಂದ ಯಾಕೋ ನನಗೆ ವಾಯ್ಸೇ ಬರ್ತಾ ಇಲ್ಲ. ಥೂ, ಏನೇ ಇದು? ಇದು ಟೀನಾ ಅಥವಾ ಬಿಸ್ನೀರಾ? ಕನಿಷ್ಠ ನಿಮ್ ಮನೆಯಲ್ಲಿ ಟೀನಾ ಹೇಗೆ ಮಾಡೋದು ಅಂತ ಕೂಡ ಹೇಳ್ಕೊಡ್ಲಿಲ್ವಾ ಏನೋ? ಅದು ಏನೂ ಇಲ್ಲತ್ತೆ, ಹಾಲು ಸ್ವಲ್ಪನೇ ಇತ್ತು ಅದಕ್ಕೇನೆ. ಆ ಹೌದು ಕಣೆ, ಈ ಮನೇಲಿ ಇವಾಗ ಏನೂ ಇರೋದಿಲ್ಲ. ನನ್ ಮಗ ಕೆಲ್ಸಕ್ಕೋಗ್ದೆ ಮೂರು ದಿನಗಳಾಯಿತು. ಅದ್ರಿಂದನೇ ಈ ಮನೆಯಲ್ಲಿ ಕೆಲ್ಸ ಮಾಡ್ಲಿಕ್ಕೆ ಯಾರೂ ಇಲ್ಲ. ನಿನಗಂತೂ ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗಿ ಮನೆಯನ್ನು ಕಾಪಾಡುವ ತಾಕತ್ತು ಕೂಡ ಇಲ್ಲ. ನಿಮ್ಮಪ್ಪ ಮದ್ವೆ ಆಗುವಾಗ ಆಸ್ತಿ ಕೊಡ್ತೀನಿ ಕೊಡ್ತೀನಿ ಅಂತ ನಂಬ್ಸಿ ಒಂದ್ ನಯಾ ಪೈಸಾ ಕೂಡ ಕೊಡ್ದೆ ನಿನ್ನ ಹಾಗೇನೆ ಕಳ್ಸ್ಬಿಟ್ರು. ನೀನಾದ್ರೂ ನಾಲ್ಕು ಅಕ್ಷರನ ಓದಿರ್ತೀಯ ಅಂದ್ರೆ ಅದು ಕೂಡ ಇಲ್ಲ. ಸಾವಿತ್ರಿ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ರಘು ಆ ಕಡೆ ತಾಯಿ ಮಾತಿಗೆ ಉತ್ತರ ಕೊಡಕ್ಕಾಗದೆ, ಹೆಂಡತಿನ ಸಮಾಧಾನ ಮಾಡಕ್ಕಾಗದೆ ಕೆಮ್ಕೊಂಡೆ ನಿಂತಿದ್ದ. ಅಮ್ಮ, ಯಾಕಮ್ಮ ಅವಳನ್ನ ಬೈತಾ ಇದ್ದೀಯಾ? ನನ್ನ ಕೆಲ್ಸ ಹೋಗ್ಲಿಕ್ಕೂ ಅವಳಿಗೂ ಏನಮ್ಮ ಸಂಬಂಧ? ಏನೋ ನೀನು ನಿನ್ ಹೆಂಡ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದೀಯಾ? ಈ ಚಳಿಗೆ ಮನೇಲ್ ಕೂತ್ರೆ ಆಮೇಲೆ ಹೊಟ್ಟೆ ನಡ್ಸಕ್ಕಾಗಲ್ಲ, ಎಲ್ಲರ ಮುಂದೆ ತಲೆ ಎತ್ಕೊಂಡು ನಡಿಯಕ್ಕೂ ಆಗಲ್ಲ. ಹೌದು, ಇವಾಗ ನೀವು ಏನ್ ಮಾಡ್ಬೇಕು ಅಂತ ಇದ್ದೀರಾ? ಸಾವಿತ್ರಿ ಏನು ಮಾತನಾಡದೆ ಅಲ್ಲಿಂದ ಅಡುಗೆ ಮನೆಗೆ ಹೋದ್ಲು. ಅವಳಿಗೆ ತನ್ನ ಗಂಡ ಯಾವ ಕೆಲ್ಸಕ್ಕೂ ಹೋಗಕ್ಕಾಗ್ತಾ ಇಲ್ಲ, ತನ್ನಿಂದನೂ ಏನೂ ಮಾಡ್ಲಿಕ್ಕಾಗ್ತಾ ಇಲ್ಲ ಅಂತ ಬೇಜಾರ್ ಮಾಡ್ತಾ. ಆ ದಿನ ತುಂಬಾನೇ ಚಳಿ ಜಾಸ್ತಿ ಇತ್ತು. ರಘುಗೆ ಕೂಡ ತುಂಬಾ ಕೆಮ್ತಾ ಇದ್ದ. ಏನೇ ಮದ್ದು ಕುಡಿದ್ರೂ ಸಮಾಧಾನವಾಗಲಿಲ್ಲ. ಸಾವಿತ್ರಿಗೆ ನಿದ್ರೆ ಬರಲಿಲ್ಲ. ಆಗ ಅವಳಿಗೆ ಅವಳ ಅಜ್ಜಿಯ ನೆನಪಾಯಿತು. ಸಾವಿತ್ರಿ, ಬಾಮ್ಮ ಇಲ್ಲಿ, ಈ ಕಷಾಯ ಕುಡಿ, ಇದು ಕುಡಿದ್ರೆ ಒಳ್ಳೇದು. ಛೀ, ಇದು ತುಂಬಾ ಕೈ, ನನಗ್ ಬೇಡಪ್ಪ. ಅಯ್ಯೋ ಹುಚ್ಚು ಹುಡುಗಿ, ಇದು ಕಷಾಯ ಅಲ್ಲ, ಇದು ಮೂಲಿಕೆ ಟೀ. ಚಳಿಕಾಲದಲ್ಲಿ ಟೀ ಕುಡಿದ್ರೆ ಮೈಯಲ್ಲಿ ಉಷ್ಣತೆ ಜಾಸ್ತಿಯಾಗಿ ಕೆಮ್ಮು ಶೀತ ಎಲ್ಲ ದೂರ ಆಗುತ್ತೆ. ಇದರಲ್ಲಿ ಬೆಲ್ಲ, ಶುಂಠಿ, ಏಲಕ್ಕಿ, ದಾಲ್ಚಿನ್ನು ಎಲ್ಲ ಹಾಕಿದೀನಿ. ಸಾವಿತ್ರಿ ಕಣ್ತೆರೆದ್ಲು, ಅಡಿಗೆ ಮನೆಗೆ ಹೋದ್ಲು. ಸಮಯದಲ್ಲಿ ರಘುಗೋಸ್ಕರ ಮೂಲಿಕೆ ಟೀಯನ್ನು ಮಾಡಿದ್ಲು. ಏನ್ರಿ, ಈ ಟೀನ ಕುಡೀರಿ, ನಿಮ್ಮ ಕೆಮ್ಮು ಕಡಿಮೆಯಾಗುತ್ತೆ. ಇದೇನು ಸಾವಿತ್ರಿ, ವಾಸನೆ ಏನೋ ಹೊಸದಾಗಿದೆ. ರಘು ಆ ಟೀಯನ್ನು ಕುಡ್ದ. ಮೊದ್ಲು ಅವನಿಗೆ ಆ ಟೀ ಕುಡಿಯುವಾಗ ಗಂಟ್ಲಲ್ಲಿ ಏನೋ ಇಳಿಯುವ ರೀತಿ ಇತ್ತು. ಟೀ ಎಲ್ಲ ಕುಡ್ದು ಖಾಲಿ ಮಾಡಿದ. ಸ್ವಲ್ಪ ಸಮಯದಲ್ಲೇ ಅವನ ಕೆಮ್ಮು ಕೂಡ ನಿಂತೋಯ್ತು. ಅಯ್ಯೋ ಸಾವಿತ್ರಿ, ನೀನು ಏನ್ ಟೀ ಕೊಟ್ಟೆ? ಮೈಯೆಲ್ಲ ತುಂಬಾ ಬೆಚ್ಚಗೆ ಇದೆ, ಕೆಮ್ಮು ಕೂಡ ಹೋಗ್ಬಿಡ್ತು. ಇದು ನಮ್ಮ ಅಜ್ಜಿ ಕೆಮ್ಮಿಗೆ ಕುಡಿದ್ರೆ ಒಳ್ಳೇದು ಅಂತ ನಾನು ಚಿಕ್ಕ ವಯಸ್ಸಲ್ಲಿರುವಾಗ ನನಗೆ ಇದನ್ನ ಮಾಡಿಕೊಡ್ತಾ ಇದ್ರು. ಹೌದಾ ಸಾವಿತ್ರಿ, ಇದನ್ನ ಕುಡಿದ್ಮೇಲೆ ನನಗೆ ಎಷ್ಟು ನೆಮ್ಮದಿ ಆಯ್ತು ಗೊತ್ತಾ? ಈ ಊರಲ್ಲಿ ಕೆಮ್ಮು ಶೀತ ಜಾಸ್ತಿಯಾಗಿ ಜನರೆಲ್ಲ ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಾವು ಈ ಟೀ ಮಾಡಿ ವ್ಯಾಪಾರ ಮಾಡಿದ್ರೆ ಎಷ್ಟೊಂದು ಚೆನ್ನಾಗಿರುತ್ತೆ. ಮಾರದ್ರೇನಾ? ನಾನಾ? ಅಯ್ಯೋ ಬೇಡರಿ, ಈ ಟೀನೆಲ್ಲ ನಾನ್ ಮಾರಾಟ ಮಾಡಿದ್ರೆ ಯಾರಾದ್ರೂ ಏನ್ ತಿಳ್ಕೊಳಲ್ಲ, ಅತ್ತೆ ಏನ್ ಹೇಳಲ್ಲ. ಸಾವಿತ್ರಿ, ಹೇಳೋರೆಲ್ಲ ಹೇಳ್ತಾನೆ ಇರ್ತಾರೆ. ಅಮ್ಮನ್ ಜೊತೆ ಹೋಗಿ ನನ್ನಿಂದ ಹಣ ಕೇಳಕ್ಕಾಗಲ್ಲ. ನನಗೆ ಇವಾಗ ಕೆಲ್ಸ ಕೂಡ ಇಲ್ಲ. ಚಳಿ ನಮಗೆ ಶಾಪ ಅಲ್ಲ, ವರವಾಗಿ ಬಂದಿದೆ. ನೀನು ನಾನು ಹೇಳಿದ ರೀತಿ ಮಾಡ್ತೀಯಾ? ನನಗೋಸ್ಕರ, ಹ್ಮ್ ಹ್ಮ್ ನಮಗೋಸ್ಕರ. ಸಾವಿತ್ರಿ ತನ್ನ ಗಂಡನ ಮೇಲೆ ಇರುವ ನಂಬಿಕೆಯಿಂದ ಸರಿ ಅಂತ ತಲೆ ಅಲ್ಲಾಡಿಸಿದ್ಲು. ಆದರೆ ಹಣ ಅವಳಿಗೆ ಸಿಗಲಿಲ್ಲ. ಮರುದಿನ ಬೆಳಿಗ್ಗೆ ಅವಳ ತಾಯಿ ಮನೆಯಲ್ಲಿ ಹಾಕಿದಂತ ಒಂದೇ ಒಂದು ಚಿನ್ನದ ಕಾಲ್ಗೆಜ್ಜೆಯನ್ನು ಬಿಚ್ಚಿ ಗಂಡನ ಕೈಯಲ್ಲಿ ಕೊಟ್ಲು. ಈ ಚಿನ್ನವನ್ನು ಅಡ ಇಟ್ಟು ಒಂದು ಸಣ್ಣ ತಳ್ಳುಗಾಡಿ, ಒಂದು ಸ್ಟವ್, ಸ್ವಲ್ಪ ಪಾತ್ರೆಗಳನ್ನು ತೆಗೆದುಕೊಂಡ್ರು. ಚೀಚಿ, ನಾಚಿಕೆ ಆಗಲ್ವಾ? ಈ ರಸ್ತೆಯಲ್ಲಿ ನಿಂತು ಈ ರೀತಿ ಟೀನ ವ್ಯಾಪಾರ ಮಾಡ್ತಾ ಇದೆಯಲ್ಲ, ನಮ್ಮ ಮನೆಗೆ ಅಂತ ಒಂದು ಗೌರವವಿದೆ, ಆ ಗೌರವವನ್ನೇ ತೆಗಿಲಿಕ್ಕೆ ಬಂದಿದೀಯಾ? ಅಯ್ಯೋ ಅತ್ತೆ, ಹಾಗೆಲ್ಲ ಮಾತಾಡ್ಬೇಡಿ. ನಾವು ಯಾವ ತಪ್ಪು ಕೆಲಸವನ್ನು ಮಾಡ್ಲಿಲ್ಲ. ಕಷ್ಟಪಟ್ಟು ದುಡಿಬೇಕು ಅನ್ಕೊಂಡಿದ್ದೀವಿ. ನಾವು ಖಂಡಿತವಾಗಿ ಮೇಲ್ದರ್ಜೆಗೆ ಹೋಗ್ತೀವಿ. ಕಷ್ಟನ ಅಂತ ನನ್ ಜೊತೆನೆ ಕೇಳ್ತೀಯಾ? ನನ್ ಮಗನ ಅಡುಗೆ ಮನೆಯವನಾಗಿ ಮಾಡಿ ರಸ್ತೆಯಲ್ಲಿ ನಿಲ್ಸಿ ವ್ಯಾಪಾರ ಮಾಡಿಸ್ತೀಯಾ? ನಾ ಮಗನ ನೋಡಿ ಎಲ್ಲರೂ ನಗ್ಬೇಕಾ? ಮೊದ್ಲು ನೀನು ಮನೆಯೊಳಗೆ ಬಾ. ಅಮ್ಮ, ಸ್ವಲ್ಪ ಸುಮ್ನೆ ಇರ್ತೀರಾ? ಸಾವಿತ್ರಿ ಮಾಡೋದು ನಮಗೋಸ್ಕರನೇ, ನೀವು ಸ್ವಲ್ಪ ಸುಮ್ನೆ ಇರಿ. ನನ್ನ ಮಾತಿಗೇನೆ ಎದುರು ಮಾತ್ ಮಾತಾಡ್ತೀಯಾ? ಸರಿ, ಒಂದು ನೆನ್ಪಲ್ಲಿಟ್ಕೋ, ಇನ್ನು ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನೀವ್ಯಾರೋ ನಾನ್ ಯಾರೋ. ಅನ್ನಪೂರ್ಣಮ್ಮ ಕೋಪದಿಂದ ಮನೆಯೊಳಗೆ ಹೋಗಿ ಬಾಗ್ಲಾಕೊಂಡ್ರು. ಸಾವಿತ್ರಿ ರಘು ಕಣ್ಣೀರ್ ಹಾಕಿಕೊಂಡು ಆ ಟೀ ಗಾಡಿ ಹತ್ರನೇ ನಿಂತಿದ್ರು. ಚಳಿಯಲ್ಲಿ ನಡುಗುತ್ತಾ ಸಾವಿತ್ರಿ ರಘು ಆ ಗಾಡಿಯನ್ನು ರಸ್ತೆಯ ಕಡೆಗೆ ತಳ್ಕೊಂಡೇ ಬಂದ್ರು. ಸಾವಿತ್ರಿ ಆ ಗಾಡಿಗೆ ಚಳಿಕಾಲದಲ್ಲಿ ಮೂಲಿಕೆ ಟೀ ಅಂತ ಬೋರ್ಡನ್ನು ಹಾಕಿದ್ಲು. ಮೊದ್ಲು ಜನ ಸಾಧಾರಣವಾಗಿ ಬರ್ಲಿಲ್ಲ, ಮಾಮೂಲಾದ ಟೀಯನ್ನು ಕುಡಿಲಿಕ್ಕೆ ಹೋಗ್ತಾ ಇದ್ರು. ಸಾವಿತ್ರಿ ಕುಗ್ಗಿ ಹೋಗಲಿಲ್ಲ. ಅಣ್ಣ, ಮೊದ್ಲು ಒಂದ್ಸಲ ಈ ಟೀ ಕುಡ್ದು ನೋಡಿ, ಹಣ ಏನ್ ಕೊಡೋದ್ ಬೇಡ. ಈ ಟೀ ಕುಡಿದ್ರೆ ನಿಮ್ಮ ಕೆಮ್ಮು ಶೀತ ಕಡಿಮೆ ಆಗುತ್ತೆ. ಕೆ ಒಬ್ಬ ಆಟೋ ಡ್ರೈವರನ್ನು ಕರೆದು ಹೇಳಿದ್ಲು. ಅವನು ಮೊದ್ಲು ಕುಡಿಲಿಕ್ಕೆ ಇಷ್ಟ ಆಗ್ಲಿಲ್ಲ, ಆದ್ರೂ ಕುಡ್ದು ನೋಡೋಣ ಅಂತ ಕುಡ್ದು ನೋಡ್ದ. ಅವನ ಕಣ್ಣು ದೊಡ್ಡದಾಯಿತು. ಏನಮ್ಮ, ಏನ್ ಟೀ ಅಮ್ಮ ಇದು? ಗಂಟ್ಲಿಗೆ ಹೋದ ತಕ್ಷಣ ಪ್ರಾಣ ಮರಳಿ ಬರುವ ಹಾಗಿದೆ. ಹೌದು, ಎಷ್ಟಮ್ಮ ಇದಕ್ಕೆ?
ಅಣ್ಣ, ಇದು ಮೂಲಿಕೆ ಟೀ. ಎಷ್ಟಿದು? ಅಣ್ಣ, ಹತ್ತು ರೂಪಾಯಿನೇ. ಹೀಗೆ ಈ ಟೀ ಒಬ್ಬರ ಬಾಯಿಯಿಂದ ಇನ್ನೊಬ್ಬರ ಬಾಯಿಗೆ ಮಾತುಗಳಿಂದ ಹರಡಿ ಹೋಯಿತು. ಸಾಧಾರಣವಾದ ಟೀ ಅಲ್ಲ, ಈ ಚಳಿಗಾಲದಲ್ಲಿ ಅಮೃತ ಅಂತ ಆ ಊರಿನ ಜನರೆಲ್ಲ ತಿಳ್ಕೊಂಡ್ರು. ಶುಂಠಿ, ಏಲಕ್ಕಿ ಇದರ ವಾಸನೆಗೆ ಜನರು ಗುಂಪುಗಟ್ತಾ ಇದ್ರು. ಹೀಗೆ ಜನರು ಬಂದು ಟೀನ ತಗೊಳ್ತಾ ಇದ್ರೆ ರಘು ಅವ್ರ ಜೊತೆ ಹಣವನ್ನು ಕಲೆಕ್ಟ್ ಮಾಡಿದ್ರೆ ಸಾವಿತ್ರಿ ಅವರಿಗೆ ಟೀ ವಡೆಯನ್ನು ಹಾಕಿ ಕೊಡ್ತಿದ್ಲು. ಏನಮ್ಮ, ನಿನ್ನ ಟೀ ಕುಡ್ದಾಗಿಂದ ನನ್ನ ಶೀತ ಕೆಮ್ಮೆಲ್ಲ ಮಾಯವಾಯಿತು. ಸ್ವಾ ಆ ಉಡಿ ಏನೋ ಕೊಡ್ತೀಯಾ? ಇದು ಯಾವ ಪೌಡರು ಅಲ್ಲ, ಆವಾಗಿಂದ ಆವಾಗ್ಲೇ ತಯಾರಿಸಿದ ಮೂಲಿಕೆ ಪೌಡರ್. ಆ ಟೀ ಫೇಮಸ್ ಆಯಿತು. ಸಾವಿತ್ರಿಯ ಸಂಪಾದನೆ ಅಧಿಕವಾಯಿತು. ಅತ್ತೆ ಮನೆಯಲ್ಲಿ ಹಾಲು, ತರಕಾರಿ ವಸ್ತುಗಳೆಲ್ಲ ಅಧಿಕವಾಯಿತು. ಅನ್ನಪೂರ್ಣಮ್ಮ ಮಗನ ಜೊತೆ ಸೊಸೆಯ ಜೊತೆ ಮಾತಾಡ್ತಾ ಇರ್ಲಿಲ್ಲ. ಗಾಡಿಯ ಪಕ್ಕದಲ್ಲಿ ರಸ್ತೆಯಲ್ಲಿ ನಿಂತಿರುವ ಜನರನ್ನು ನೋಡಿ ಸಾವಿತ್ರಮ್ಮ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ತನ್ನ ಸೊಸೆ ಮಾಡ್ತಾ ಇರುವ ಟೀ ವ್ಯಾಪಾರದಿಂದ ತನ್ನ ಗೆಳತಿಯರೆಲ್ಲ ತನ್ನನ್ನು ತಮಾಷೆ ಮಾಡ್ತಿದ್ದಾರೆ ಅಂತ ಇನ್ನಷ್ಟು ಕೋಪನ ಜಾಸ್ತಿ ಮಾಡ್ಕೊಂಡ್ಲು. ಒಂದು ದಿನ ರಾತ್ರಿ ಅನ್ನಪೂರ್ಣಮ್ಮನಿಗೆ ಚಳಿ ಜಾಸ್ತಿಯಾಗಿ ಶೀತ, ಕೆಮ್ಮು, ಜ್ವರ ಎಲ್ಲ ಅಧಿಕವಾಗಿತ್ತು. ರಾತ್ರೋರಾತ್ರಿ ಹಾಸ್ಪಿಟಲಿಗೆ ಕರ್ಕೊಂಡೋದ್ರು. ಇಲ್ಲಿ ನೋಡಿ ರಘು, ನಿಮ್ಮ ಅಮ್ಮನಿಗೆ ನಿಮೋನಿಯಾ ಅಟ್ಯಾಕ್ ಆಗುವ ರೀತಿ ಇದೆ. ಶೀತದಲ್ಲಿ ಇರಬಾರ್ದು, ಈ ಮದ್ದು ಕೊಡಿ. ಹಾಗೇನೇ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾನೇ ಕಡಿಮೆ ಇದೆ. ರಘು ಸಾವಿತ್ರಿ ಅನ್ನಪೂರ್ಣಮ್ಮನಿಗೆ ತುಂಬಾ ಖರ್ಚು ಮಾಡಿ ಟ್ರೀಟ್ಮೆಂಟ್ ಅನ್ನು ಮಾಡ್ತಾ ಇದ್ರು. ಆದ್ರೂ ಅವರ ಕೆಮ್ಮು ಕಡಿಮೆಯಾಗಲಿಲ್ಲ. ಕೆಮ್ಮಿಗೆ ಎದುರ್ಕೊಂಡು ಕನಿಷ್ಠ ನೀರನ್ನು ಕೂಡ ಕುಡಿತಾ ಇರ್ಲಿಲ್ಲ. ರಘು, ನಂಗೆ ತುಂಬಾ ಚಳಿ ಆಗ್ತಿದೆ ಕಣೋ. ಸಾವಿತ್ರಿಗೆ ತನ್ನ ಅತ್ತೆ ಇಷ್ಟೊಂದು ಕಷ್ಟಪಡ್ತಾ ಇದ್ರೆ ಅವಳಿಗೆ ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗಿಲ್ಲ. ಅವಳು ಪ್ರತಿದಿನ ಮೂಲಿಕೆ ಹಾಕಿ ಮಾಡುವಂತಹ ಟೀನ ಕಿಚನಿಗೋಗಿ ಬೇಗ ಮಾಡ್ಕೊಂಡು ತನ್ನ ಅತ್ತೆಯ ಬಳಿ ಬಂದ್ಲು. ಏನೇ ಇದು, ರಸ್ತೆಯಲ್ಲಿ ಮಾಡುವಂತ ಟೀನ ನನಗ್ ತಗೊಂಬಂದ, ತಗೊಂಡೋಗಿ ಕೆಳಗೆ ಒಯ್ ಹೋಗು. ಅತ್ತೆ, ಇದು ಟೀ ಅಲ್ಲ, ಮದ್ದು. ಒಂದು ಸಲ ಕುಡಿದು ನೋಡಿ, ನಿಮ್ಮ ಗಂಟ್ಲಿಗೆ ತುಂಬಾನೇ ಸಮಾಧಾನವಾಗುತ್ತೆ. ಅಮ್ಮ, ಅವಳು ಹೇಳಿದ್ದು ಕೇಳಮ್ಮ ಒಂದೇ ಒಂದ್ಸಲ. ಅನ್ನಪೂರ್ಣಮ್ಮ ಕಣ್ತೆರೆದು ನೋಡದೆ ಕಣ್ಮುಚ್ಕೊಂಡು ಗಡಗಡ ಅಂತ ಆ ಟೀನ ಕುಡಿದು ಬಿಟ್ರು. ಬಿಸಿ ಬಿಸಿ ಟೀ ಅವರ ಗಂಟ್ಲಲ್ಲಿ ಇಳಿತಾ ಇರುವಾಗ ಅವರಿಗೆ ಏನೋ ಒಂಥರ ಆನಂದ. ಆ ದಿನ ರಾತ್ರಿ ಅವರು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಮೂರು ದಿನ ಕಳೆಯಿತು. ಸಾವಿತ್ರಿ ಕೊಟ್ಟಂತಹ ಮೂಲಿಕೆ ಟೀ ಅವರಿಗೆ ಒಳ್ಳೆ ಉತ್ಸಾಹವನ್ನು ಕೊಡ್ತು. ಅವರು ಕೂಡ ಅನಾರೋಗ್ಯದಿಂದ ಚೇತರಿಸಿಕೊಂಡ್ರು. ಎಲ್ಲದಕ್ಕೂ ಕಾರಣ ಆ ಹಳ್ಳಿಯ ಸೊಸೆಯೇ ಅಂತ ಅವರು ಅರ್ಥ ಮಾಡ್ಕೊಂಡ್ರು. ಅನ್ನಪೂರ್ಣಮ್ಮ ಸೋಫಾದಲ್ಲಿ ಕೂತಿದ್ರು. ಸಾವಿತ್ರಿ ಎಂದಿನಂತೆ ಟೀ ಅಂಗಡಿಗೆ ಹೊರಟೋಗ್ತಾ ಇದ್ಲು. ಸಾವಿತ್ರಿ, ಅತ್ತೆ, ನೀವತ್ತು ವ್ಯಾಪಾರಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಸಾವಿತ್ರಿಗೆ ಮಾತು ಕೇಳಿ ಸಂತೋಷವಾಗ್ಲಿಲ್ಲ. ಅವಳು ಟೀ ವ್ಯಾಪಾರವನ್ನು ಮಾಡಬಾರ್ದು ಅಂತ ಹೀಗೆಲ್ಲ ಹೇಳ್ತಿದ್ದಾರೆ ಅಂತ ಆಲೋಚನೆ ಮಾಡಿದ್ಲು. ಯಾಕಮ್ಮ, ಇವಾಗ ಎಲ್ಲವೂ ಚೆನ್ನಾಗಿ ಹೋಗ್ತಾ ಇದೆ ತಾನೇ? ಯಾಕೆ ಅಂದ್ರೆ ಇವತ್ತು ನಾನ್ ಕೂಡ ಬರ್ತಾ ಇದ್ದೀನಿ.
ಏನು? ಯಾಕೆ ನಾನ್ ಬರ್ಬಾರ್ದಾ? ನನ್ನ ಸೊಸೆ ರಸ್ತೆ ಬದಿಯಲ್ಲಿ ಟೀ ಮಾರಾಟ ಮಾಡ್ತಾ ಇದ್ದಾಳೆ ಅಂತ ನಾನ್ ತಿಳ್ಕೊಂಡಿದ್ದೆ. ಆದ್ರೆ ಅದು ನಿಜವಾದ ಟೀ ಅಲ್ಲ. ಮತ್ತೆ ತನ್ನನ್ನು ಬದುಕಿಸಿರೋದೇ ಆ ಟೀ ಅಂತ ಅರ್ಥ ಮಾಡ್ಕೊಂಡ್ಲು. ನನ್ನ ಗೆಳತಿಯರು ನನ್ನ ಸ್ನೇಹಿತೆಯ ಟೀಯ ಬಗ್ಗೆ ಮಾತಾಡಿದ್ರೆ ನಾನು ಅದರಲ್ಲಿರುವ ಔಷಧಿ ಗುಣಗಳ ಬಗ್ಗೆ ಮಾತಾಡ್ತೀನಿ. ಅತ್ತೆ, ನೀನು ಈ ಹಳ್ಳಿಯ ಸಂಪ್ರದಾಯವನ್ನು ನೆಲೆ ನಿಲ್ಸ್ಲಿಕ್ಕೆ ಬಂದ ಹುಡುಗಿ ನೀನು. ಮುಂದೆ ಅನ್ನಪೂರ್ಣಮ್ಮನವರ ಸೊಸೆಯಾದ ಸಾವಿತ್ರಿ ಮಾಡುವ ಟೀ ಅಂತ ದೊಡ್ಡ ಬೋರ್ಡನ್ನೇ ಹಾಕೋಣ. ಆ ಮಾತನ್ನು ಕೇಳಿದ ತಕ್ಷಣ ಸಾವಿತ್ರಿ ರಘು ಅನ್ನಪೂರ್ಣಮ್ಮನ ಕೂಡ ಕರೆದುಕೊಂಡ್ರು. ಅಂಗಡಿಯ ಬಳಿ ಜನರು ಕೂಡ ಅಧಿಕವಾದ್ರು. ಸಾವಿತ್ರಿ ಟೀನ ಉಯ್ದು ಕೊಡ್ತಾ ಇದ್ರೆ ರಘು ಹತ್ರನೇ ನಿಂತ್ಕೊಂಡು ಸಹಾಯ ಮಾಡ್ತಿದ್ದ. ಪೂರ್ಣಮ್ಮ ಗರ್ವವಾಗಿ ನಗುತ್ತಾ ಹಣವನ್ನು ತಗೊಳ್ತಾ ಇದ್ರು. ನಮ್ಮ ಅನ್ನಪೂರ್ಣನವರೇ, ನೀವೇ ಬಂದ್ಬಿಟ್ಟಿದ್ದೀರಾ? ನನ್ನ ಸೊಸೆ ಮಾಡುವ ಟೀ ಅಂಗಡಿಗೆ ನಾನ್ ಬರದಿದ್ರೆ ಹೇಗೆ? ಆ ತಗೊಳ್ಳಿ, ಈ ಚಳಿಗೆ ಈ ಟೀ ಕುಡಿದ್ರೆ ನೀವು ಆರೋಗ್ಯವಾಗಿರ್ತೀರಾ. ಆ ಚಳಿಕಾಲ ಸಾವಿತ್ರಮ್ಮನ ಮನೆಗೆ ಬೆಳಕನ್ನು ತಂದ್ರೆ ಆ ಕಷ್ಟದಿಂದ ಅವರೆಲ್ಲರಿಗೂ ಒಂದು ದೊಡ್ಡ ದಾರಿಯೇ ಸಿಕ್ತು. ಹಳ್ಳಿಯ ಸಂಪ್ರದಾಯ ಪಟ್ಟಣದಲ್ಲಿ ಅವರಿಗೆ ಗೌರವವನ್ನು ತಂದುಕೊಟ್ಟಿತು. ಅದು ಒಂದು ರಂಗಾಪುರ ಎನ್ನುವ ಸುಂದರವಾದ ಊರು. ಆ ಊರಲ್ಲಿ ಅಶ್ವಿನಿ ಅಂತ ಹೇಳಿದ್ರೆ ಆ ಊರಿನವರಿಗೆಲ್ಲ ತುಂಬಾನೇ ಇಷ್ಟ. ಅವಳ ಕೂದಲು ಕಪ್ಪಾಗಿ ಅವಳ ಸೊಂಟದಿಂದ ಕೆಳಗೆ ತನಕ ಉದ್ದವಾಗಿತ್ತು. ಊರಿನ ಹೆಣ್ಣು ಮಕ್ಕಳೆಲ್ಲ ಅಶ್ವಿನಿಯ ಕೂದಲನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಅದೇ ಊರಲ್ಲಿರುವ ರಘುವಿನ ಜೊತೆ ಅಶ್ವಿನಿಯ ಮದುವೆ ನಿಶ್ಚಯವಾಗಿತ್ತು. ರಘು ಪಾಪ ತುಂಬಾ ಒಳ್ಳೆ ಹುಡುಗ, ಹಾಗೇನೆ ಸಾಧು. ಆದ್ರೆ ಅವನ ತಾಯಿ ಮಾತ್ರ ಅಶ್ವಿನಿಗೆ ಅತ್ತೆಯಾಗುವಳು ತುಂಬಾನೇ ಬಜಾರಿ. ರಘುವಿನ ತಂಗಿ ರೇಖಾ ತುಂಬಾ ಹೊಟ್ಟೆ ಕಿಚ್ಚಿ ಹಿಡಿದವಳು. ಅಶ್ವಿನಿಗೆ ರಘುವಿಗೆ ತುಂಬಾ ವೈಭೋಗದಿಂದ ಮದುವೆಯಾಯಿತು. ಅಶ್ವಿನಿ ತನ್ನ ಗಂಡನ ಮನೆಗೆ ಕಾಲಡಿ ಇಟ್ಲು. ಸ್ವಲ್ಪ ದಿನಗಳು ಚೆನ್ನಾಗೇ ನಡೆಯಿತು. ರಕ್ತಮ್ಮ ಮಗಳಾದ ರೇಖನಿಗೆ ಅಶ್ವಿನಿಯ ಕೂದಲನ್ನು ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಯಿತು. ರೇಖನಿಗೆ ಸಣ್ಣ ಕೂದಲು ಇರುವುದೇ ಅವಳ ಹೊಟ್ಟೆ ಕಿಚ್ಚಿಗೆ ಕಾರಣವಾಯಿತು. ಅಮ್ಮ, ನಿಮ್ಮ ಸೊಸೆ ಇದ್ದಾಳಲ್ವಾ, ಅವಳಿಗೆ ಯಾವಾಗ ನೋಡಿದ್ರೂ ತಲೆ ಬಾಚ್ಕೊಂಡೇ ಇರೋದು. ಮನೆ ಕೆಲ್ಸ ಮಾಡ್ಬೇಕು ಅಂತ ಯೋಚನೆ ಆಗಲ್ಲ. ಹೊಸದಾಗಿ ಮದ್ವೆ ಆಗಿ ಬಂದಿದ್ದಾಳಲ್ವಾ, ಅದಕ್ಕೆ ಸುಮ್ನೆ ಇದ್ದೀನಿ ನಾನು. ಅಮ್ಮ, ಮೊದ್ಲಿಂದಾನೇ ಸೊಸೆ ಕೈಯಲ್ಲಿ ಎಲ್ಲ ಕೆಲ್ಸನ ಮಾಡ್ಸಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋದ್ರೆ ಆಮೇಲೆ ಅವಳು ನಿಮ್ ತಲೆ ಮೇಲೆ ಹತ್ ಕೂತ್ಕೊಂಡು ನಿಮಗೆ ಕೆಲ್ಸ ಹೇಳ್ತಾಳೆ. ರಕ್ತಮ್ಮನಿಗೆ ತನ್ನ ಮಗಳಾದ ರೇಖಾ ಹೇಳುವ ಮಾತನ್ನು ಕೇಳಿ ಅವಳನ್ನ ಹೀಗೇನೆ ಬಿಡ್ಬಾರ್ದು ಅಂತ ಸ್ವಲ್ಪ ಹುಗ್ಗಿ ಹೋದ್ರು. ಏನಮ್ಮ ಅಶ್ವಿನಿ, ಬೆಳಿಗ್ಗೆ ಬೆಳಿಗ್ಗೆ ತಲೆ ಬಾಚ್ಕೊಂಡು ಆ ಕೂದ್ಲಿಗೆ ಎಣ್ಣೆ ಹಚ್ಕೊಂಡು ನಿಂತಿದ್ಯಲ್ಲ, ಹೌದು, ನೀನು ಹೀಗೇನೆ ಮಾಡ್ತಾ ಇದ್ರೆ ಮನೆ ಕೆಲ್ಸ, ಅಡುಗೆ ಕೆಲ್ಸ ಇದೆಲ್ಲ ಯಾರಮ್ಮ ಮಾಡೋದು?
ಅತ್ತೆ, ಇಲ್ಲ ಅತ್ತೆ, ಮನೆ ಕೆಲ್ಸ ಎಲ್ಲ ಮಾಡಿ ಆದ್ಮೇಲೆನೆ ಇಲ್ಲಿಗೆ ಬಂದಿದ್ದು. ಓಹೋ ಹೌದಾ, ಸರಿ ಸರಿ, ನಿನಗೆ ಇಷ್ಟು ಉದ್ದ ಕೂದ್ಲು ಯಾಕಮ್ಮ? ಮನೇಲಿರುವ ಎಣ್ಣೆ ಎಲ್ಲ ನಿನ್ನೊಬ್ಳಿಗೇನೆ ಸರಿ ಆಗ್ತಾ ಇದೆ. ಅಶ್ವಿನಿ ಆ ಮಾತನ್ನು ಕೇಳಿ ಸ್ವಲ್ಪ ಬೇಜಾರ್ ಮಾಡ್ಕೊಂಡ್ರು. ಸರಿ ಅತ್ತೆ ಅಲ್ವಾ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನಿದ್ಲು. ಅಲ್ಲಿಗೆ ಈ ವಿಚಾರವನ್ನು ಬಿಡ್ಲಿಲ್ಲ. ಅಶ್ವಿನಿ ಮೇಲೆ ಹೊಟ್ಟೆ ಕಿಚ್ಚು ಪಡಲಾರಂಭಿಸಿದ್ರು. ರೇಖಾ ಹೇಗಾದ್ಲು ಅಶ್ವಿನಿಯ ಕೂದಲನ್ನು ಕತ್ತರಿಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಆದ್ರೆ ಅದಕ್ಕೆ ಹಿಡಿದ ದಾರಿ ಮಾತ್ರ ಅವರು ಮೂಢನಂಬಿಕೆ. ಒಂದು ದಿನ ರಘು ಹೊಲಕ್ಕೆ ಹೋಗಿ ಮನೆಗೆ ಬರುವಾಗ ಕಾಲು ಜಾರಿ ಕೆಳಗೆ ಬಿದ್ದ. ಇದು ಒಂದು ಸಣ್ಣ ವಿಚಾರ, ಆದ್ರೆ ರಕ್ತಮ್ಮ ರೇಖಾ ಇಬ್ರು ಸೇರಿ ಇದನ್ನು ದೊಡ್ಡ ವಿಚಾರವಾಗಿ ರಾದಂತ ಮಾಡಿದ್ರು. ಇದೆಲ್ಲ ಇವಳು ಮನೆಗೆ ಬಂದ ಸಮಯನೇ. ಅಯ್ಯೋ ದೇವ್ರೇ, ನನ್ ಮಗ ಕಾಲ್ ಜಾರಿ ಕೆಳಗೆ ಬಿದ್ಬಿಟ್ನೆ, ಕಾಲ್ ಬೇರೆ ಮುರ್ಕೊಂಡ್ನೆ, ಇವನು ಮಲಗಿದಲ್ಲೇ ಮಲಗ್ತಾನೆ, ಇದಕ್ಕೆಲ್ಲ ಕಾರಣ ಅವಳ ಉದ್ದವಾದ ಕೂದಲೇ. ಅತ್ತೆ, ಏನತ್ತೆ ಮಾತಾಡ್ತಿದ್ದೀರಾ? ಅವ್ರ ಕಾಲು ಜಾರಿ ಬಿದ್ರೆ ನನ್ ಕೂದ್ಲಿಗೂ ಅದಕ್ಕೂ ಏನ್ ಸಂಬಂಧ? ಏನು ಏನ್ ಸಂಬಂಧನಾ? ಸೊಸೆಗೆ ಉದ್ದವಾದ ಕೂದಲಿದ್ರೆ ಮಗನಿಗೆ ಆಯುಸ್ಸು ಗಟ್ಟಿ ಇರೋದಿಲ್ಲ ಅಂತೆ. ಅದ್ರಿಂದನೇ ಇವತ್ ನನ್ ಮಗ ಕಾಲ್ ಜಾರಿ ಬಿದ್ದಿದ್ದಾನೆ. ಅಯ್ಯೋ ದೇವ್ರೇ, ಮುಂದೆ ಏನಾಗುತ್ತಪ್ಪಾ? ರಘು ಕೂಡ ತಾಯಿಯ ಮಾತನ್ನು ನಂಬಿ ಅಶ್ವಿನಿಯನ್ನು ಕೋಪದಿಂದ ನೋಡಿದ. ಹೌದು, ಈ ನಡುವೆ ನನ್ಗೂ ಕೂಡ ಆರೋಗ್ಯ ಸರಿಯಿಲ್ಲ. ಅಶ್ವಿನಿ, ಅಮ್ಮ ಹೇಳೋದು ಕೂಡ ನಿಜ ಅನ್ಸುತ್ತೆ. ಇವಾಗೆಲ್ಲ ಈ ಮನೆಗೆ ತುಂಬಾ ಕೆಟ್ಟದ್ದೇ ನಡೀತಾ ಇದೆ. ಇವತ್ತೇನೋ ನಾನು ಅಪಾಯದಿಂದ ಪಾರಾಗಿದ್ದೀನಿ. ಇವತ್ತು ಸಣ್ಣ ಪುಟ್ಟ ಗಾಯಗಳಾಗಿದೆ. ಜೋರಾಗಿ ಗಾಳಿ ಬೀಸಿದ್ರೆ ಒಣಗಿದ ಮರ ಬಿದ್ದೇ ಬೀಳುತ್ತೆ. ಅದು ಆ ಮರಕ್ಕೂ ಗಾಳಿಗಿರುವ ಸಂಬಂಧ. ಇದಕ್ಕೆಲ್ಲ ನನ್ನ ಜುಟ್ಟು ಅಂತ ಹೇಳಿದ್ರೆ. ರಕ್ತಮ್ಮ ರೇಖಾ ಈ ವಿಚಾರವನ್ನು ಊರೆಲ್ಲ ಹಬ್ಬಿಸಿದ್ರು. ಅಶ್ವಿನಿಯ ಜುಟ್ಟಿನಿಂದನೇ ನನ್ ಮನೆಗೆ ಕೆಟ್ಟದೆಲ್ಲ ನಡೀತಾ ಇದೆ. ಆ ಜುಟ್ಟು ಸಾಧಾರಣವಾದ ಜುಟ್ಟಲ್ಲ, ಶನಿ ಇರುವ ಜುಟ್ಟು ಅಂತ ಏನೇನೋ ಹೇಳ್ತಾ ಇದ್ರು. ಎಲ್ಲರೂ ಪ್ರೀತಿಯಿಂದ ಹೊಗಳುವಂತ ಈ ಜುಟ್ಟು ಎಲ್ಲರಿಗೂ ಶನಿಯನ್ನು ತರ್ತಾ ಇದೆಯಾ ಅಂತ ದುಃಖಪಟ್ಲು. ರಕ್ತಮ್ಮ ರೇಖಾ ಹೇಗಾದ್ರೂ ಕೂದಲನ್ನು ಕತ್ತರಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಒಂದು ದಿನ ರಾತ್ರಿ ರೇಖಾ ಒಂದು ದೊಡ್ಡ ನಾಟಕವನ್ನು ಮಾಡಿದ್ಲು. ಅಯ್ಯೋ ದೆವ್ವ, ದೆವ್ವ! ಅಮ್ಮ ರೇಖಾ, ಏನಮ್ಮಾಯ್ತು? ಅಮ್ಮ, ಯಾವುದೋ ಒಂದು ಉದ್ದವಾದ ದೆವ್ವ ನನ್ ಕತ್ತನ್ನ ಇಸುಕ್ತಾ ಇದೆ. ಏ ರಘು, ನಮ್ಮಿಬ್ರಿಗೂ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ. ನಿನ್ನ ಹೆಂಡತಿಗೆ ಉದ್ದವಾದ ಕೂದ್ಲಿರೋದು ಒಳ್ಳೇದಲ್ಲ ಕಣೋ. ಅವಳು ಕೂದ್ಲು ಕತ್ತರಿಸದಿದ್ರೆ ನಾವ್ ಈ ಮನೇಲಿ ಇರಲ್ಲ. ಅಯ್ಯ ಮಾತನ್ನು ಕೇಳಿ ರಘು ಹೆದರಿ ಹೋಗಿ ತನ್ನ ಹೆಂಡತಿಯ ಬಳಿ ಹೋಗಿ ವಿಚಾರವನ್ನು ಹೇಳಿದ. ಅಶ್ವಿನಿ, ನನ್ನ ಅಮ್ಮ ತಂಗಿಗಿಂತ ನಿನಗೆ ಈ ಜುಟ್ಟೇನು ದೊಡ್ಡ ಮುಖ್ಯವಲ್ಲ. ನೀನ್ ಈ ಮನೇಲಿ ಇರ್ಬೇಕಂದ್ರೆ ಇವಾಗ್ಲೇ ನಿನ್ನ ಜುಟ್ಟನ್ನು ಕತ್ತರಿಸ್ಕೋಬೇಕು, ಇಲ್ಲದಿದ್ರೆ ಈ ಮನೆ ಬಿಟ್ಟು ಹೊರಗೋಗ್ಬೇಕು. ರೀ ಬೇಡ ರೀ ಬೇಡ, ನನ್ ಚಿಕ್ಕ ವಯಸ್ಸಿನಿಂದ ತುಂಬಾ ಆಸೆಯಿಂದ ಬೆಳೆಸಿರುವ ಕೂದ್ಲು ಶನಿ ಅಂತ ಹೇಳಿ ಏನೇನೋ ಮಾಡಕ್ ಹೋಗ್ಬಿಡ್ರಿ. ನೋಡ್ದ, ಅವಳಿಗೆ ಅವಳ ಸೌಂದರ್ಯನೇ ಮುಖ್ಯ, ನಾವಲ್ಲ. ಅಶ್ವಿನಿ, ಕತ್ತರಿಸ್ಕೊಮ್ಮ ಕೂದ್ಲುನಾ? ಹಾಗೆ ಹೇಳ್ತಾ ಇರುವಾಗ ಇನ್ನೂ ಏನು ಮಾಡಲು ಸಾಧ್ಯವಿಲ್ಲ ಅಂತ ಅಶ್ವಿನಿ ತನ್ನ ಗಂಡನಿಗೋಸ್ಕರ ಅವಳ ಕೂದಲನ್ನು ಕತ್ತರಿಸಿಕೊಂಡ್ಲು. ಅದನ್ನು ನೋಡಿದ ರೇಖನಿಗೆ ಸ್ವಲ್ಪ ನಗು ಬಂದು ಎಲ್ಲರ ಮುಂದೆ ನಗಲು ಸಾಧ್ಯವಾಗಲಿಲ್ಲ. ಅಬ್ಬಾ, ಇವಳು ಕೂದ್ಲು ಕಟ್ ಮಾಡ್ಕೊಂಡ್ಲು, ಇವಳ ಅಂದ ಹೋಯ್ತು, ಇನ್ನು ಇವಳನ್ನ ಯಾರು ನೋಡೋದಿಲ್ಲ ಅಂತ ತಿಳ್ಕೊಂಡ್ಲು.
ಕತ್ತರಿಸಿಕೊಂಡ ನಂತರ ಅಶ್ವಿನಿ ಯಾವಾಗ ನೋಡಿದ್ರೂ ಅಳುತ್ತಾ ರೂಮಲ್ಲೇ ಕೂತ್ಕೊಂಡು ಬಾಗ್ಲಾಕೊಂಡು ರೂಮ್ ಒಳಗೇನೆ ಇರ್ತಾ ಇದ್ಲು. ರಘುಗೆ ಕೂಡ ತನ್ನ ಹೆಂಡತಿಯನ್ನು ನೋಡಿ ಬೇಜಾರಾದ್ರೂ ಕೂಡ ತಾಯಿಯ ಮುಖ ನೋಡಿ ಏನು ಮಾತನಾಡದೆ ಸುಮ್ನೆ ಇದ್ದ. ಒಂದು ದಿನ ಅಶ್ವಿನಿ ಮನಸ್ಸು ನೆಮ್ಮದಿಗೋಸ್ಕರ ಅದೇ ಊರಲ್ಲಿರುವ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಕಡೆ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಆವಾಗ ಪುರೋಹಿತರು ಒಬ್ಬರು ಅವಳ ಬಳಿ ಬಂದು, ಅಮ್ಮ ಮಗು, ಯಾಕಮ್ಮ ಅಳ್ತಾ ಇದ್ದೀಯಾ? ನಿನ್ನ ಈ ರೀತಿ ಕಣ್ಣೀರಿಗೆ ಏನಮ್ಮ ಕಾರಣ? ಸ್ವಾಮಿ, ನನ್ನ ಅತ್ತೆ, ನನ್ನ ನಾದ್ನಿ ಅವರಿಬ್ಬರಿಗೂ ನನ್ನ ಉದ್ದವಾದ ಕೂದಲು ಇಷ್ಟ ಇಲ್ಲದ ಕಾರಣ ಶನಿ ಅಂತ ಏನೇನೋ ಕಾರಣ ಹೇಳಿ ನನ್ನ ಕೂದಲನ್ನು ಕತ್ತರಿಸಿದ್ರು. ಅಯ್ಯೋ ಹುಚ್ಚು ಹುಡುಗಿ, ಕೂದಲು ಹೋಯ್ತು ಅಂತ ನೀನು ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ? ನೀನು ಒಳ್ಳೆ ಹುಡುಗಿ, ನಿನ್ನ ಮನಸ್ಸು ಸ್ವಚ್ಛವಾದದ್ದು. ನಿನ್ನ ಮನಸ್ಸಿಗೆ ತಕ್ಕಂತೆ ಅವರು ಹೊಟ್ಟೆ ಕಿಚ್ಚಿಂದ ಮಾಡಿದ ಕೆಲ್ಸನೇ ಇವಾಗ ನಿನಗೆ ವರವಾಗುತ್ತೆ. ಆದರೆ ಅವರಿಗೆ ಈ ವಿಷಯ ಗೊತ್ತಿಲ್ಲ. ಹೇಗೆ ಸ್ವಾಮಿ ಇದು ವರ ಆಗುತ್ತೆ? ಇದು ತುಂಬಾ ಅದ್ಭುತವಾದ ತೈಲ. ಇದನ್ನು ನಿನ್ನ ತಲೆ ಕೂದಲಿಗೆ ಹಚ್ಚಿಕೊಳ್ಳು. ಎಲ್ಲಿಂದ ಕತ್ತರಿಸಿದೆಯೋ ಆ ಕೂದಲು ನಿನಗೆ ಬಂಗಾರವಾಗಿ ಬರುತ್ತೆ. ಈ ದಿನ ಪ್ರಯತ್ನ ಮಾಡು. ಹೀಗೆ ಅಶ್ವಿನಿ ಆ ತೈಲವನ್ನು ಯಾರಿಗೂ ಗೊತ್ತಿಲ್ಲದೆ ರಾತ್ರಿ ಎಲ್ಲರೂ ಮಲಗಿ ನಿದ್ರೆ ಮಾಡುವಾಗ ತನ್ನ ಕೂದಲಿಗೆ ಹಚ್ಚಿಕೊಂಡ್ಲು. ಸ್ವಾಮೀಜಿಯ ಮಾತು ಮಾತ್ರ ನಿಜವಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ಅಶ್ವಿನಿ ಎದ್ದೇಳುವಾಗ ತಲೆ ಯಾಕೋ ಅವಳಿಗೆ ಭಾರವಾಗಿತ್ತು. ತಕ್ಷಣ ಅವಳ ಕೂದಲನ್ನು ನೋಡಿ ಅವಳು ಹೆದರಿ ಹೋಗಿ, ಏನ್ರೀ ಏನ್ ಮಾಡ್ತಾ ಇದ್ದೀರಾ ಬನ್ನಿ. ಅವಳ ಗಂಡ ರಘು, ನಾದಿನಿ ರೇಖಾ ಹಾಗೆ ಅತ್ತೆಯಾದ ದತ್ತಮ್ಮ ಬಂದು ಅವಳ ಕೂದಲನ್ನು ನೋಡಿ ಮಾತೇ ಬರ್ಲಿಲ್ಲ. ಅಶ್ವಿನಿಯ ಜುಟ್ಟು ನಿನ್ನೆ ತನಕ ಸೊಂಟದ ಕೆಳಗೆ ಇದ್ದಿದ್ದು ಇವಾಗ ನೆಲ ಮುಟ್ಟುವಷ್ಟು ತಲುಪಿದೆ. ಅಷ್ಟೇ ಅಲ್ಲ, ಅದು ಬಂಗಾರದಂತೆ ಪಳಪಳ ಅಂತ ಹೊಳಿತಾ ಇತ್ತು. ಅಯ್ಯೋ, ಇದೇನೇ ಇದು? ರಾತ್ರೋರಾತ್ರಿ ಇಷ್ಟು ಉದ್ದ ಬೆಳೆದಿದೆ ಅಂದ್ರೆ ಇದು ನಿಜವಾಗ್ಲೂ ದೆವ್ವನೇ? ಇಲ್ಲ ಅತ್ತೆ, ಇದು ದೇವರವರ, ಸ್ವಾಮೀಜಿ ಕೊಟ್ಟಂತಹ ತೈಲದ ಮಹಿಮೆ. ಮಾತನ್ನು ಕೇಳಿ ರೇಖನಿಗೆ ಇನ್ನಷ್ಟು ಹೊಟ್ಟೆ ಕಿಚ್ಚಾಗಿ, ಹಾಗಾದ್ರೆ ಮತ್ತೆ ಕತ್ತರಿಸ್ಬೇಕು, ಇದು ದೇವರು ಕೊಟ್ಟವರ, ಇದನ್ನು ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ರಘು ಕೂಡ ಹೆಂಡತಿಯ ಚಿನ್ನದ ಕೂದಲನ್ನು ನೋಡಿ ಮುಗ್ಧನಾದ. ತಂಗಿ ಅಮ್ಮನ ಮಾತನ್ನು ಕೇಳಲಿಲ್ಲ. ಆದರೆ ನಿಜವಾದ ವಿಚಿತ್ರ ಆಮೇಲೆ ಆರಂಭವಾಯಿತು. ಮರುದಿನ ಎದ್ದೇಳುವ ಸಮಯಕ್ಕೆ ಅಶ್ವಿನಿಯ ಕೂದಲು ಇನ್ನಷ್ಟು ಉದ್ದವಾಗಿತ್ತು. ಅಶ್ವಿನಿ ಅದನ್ನು ಕತ್ತರಿಸಿದ್ಲು. ಆದ್ರೆ ಕೂದಲು ಇನ್ನಷ್ಟು ಸ್ವಲ್ಪ ಸಮಯದಲ್ಲೇ ಬೆಳೀತು. ಎಷ್ಟು ಕತ್ತರಿಸಿದ್ರೂ ಮತ್ತೆ ಮತ್ತೆ ಬೆಳೀತಾ ಇತ್ತು. ಏನ್ರಿ ಈ ಕೂದ್ಲೇನ್ರಿ, ನಾನು ಕತ್ತರಿಸ್ತಾ ಹೋಗ್ತಾ ಹೋಗ್ತಾ ಇದು ಬೆಳೀತಾನೇ ಇದೆ. ಹೌದು, ಇವಾಗ ಕತ್ತರಿಸಿದ ಈ ಚಿನ್ನದ ಕೂದಲನ್ನು ಏನ್ರಿ ಮಾಡೋದು? ಇದು ಸಾಧಾರಣವಾದ ಕೂದಲಲ್ಲ ರೀ, ಇದು ಚಿನ್ನದ ಕೂದಲು. ಈ ಕೂದಲಿನಿಂದ ನಾವು ಏನಾದ್ರೂ ವ್ಯಾಪಾರ ಮಾಡೋಣ?
ಅಶ್ವಿನಿಯ ಆಲೋಚನೆ ತುಂಬಾ ಅದ್ಭುತವಾಗಿತ್ತು. ಅಶ್ವಿನಿ ತನ್ನ ಮನೆಯ ಎದುರಿಗೆ ಒಂದು ಬೋರ್ಡನ್ನು ಹಾಕಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅಶ್ವಿನಿಯ ವ್ಯಾಪಾರ ಮೂರು ಕಾಯಿ ಆರು ಹೂವಿನಂತೆ ಬೆಳೆಯಿತು. ದತ್ತಮ್ಮ ರೇಖಾ ಇದನ್ನು ನೋಡಿ ಸಹಿಸಲು ಸಾಧ್ಯವಾಗಲಿಲ್ಲ. ನೋಡ್ದಮ್ಮ, ನಿನ್ ಸೊಸೆ ಏನೋ ವ್ಯಾಪಾರವನ್ನು ಆರಂಭಿಸಿ ನಮ್ನ ಹುಳಗಳ ರೀತಿ ನೋಡ್ತಾ ಇದ್ದಾಳೆ. ನೀನು ಇನ್ನೂ ಸುಮ್ನೆ ಇದ್ರೆ ಇನ್ನು ನಮ್ನ ತುಳಿತಾಳೆ. ನೀನೇನಾದ್ರೂ ಒಂದ್ ಮಾಡ್ಲೇಬೇಕು. ದತ್ತಮ್ಮನಿಗೆ ಕೋಪ ನೆತ್ತಿಗೇರಿತ್ತು. ಏನೇ, ನೀನು ನಮ್ಮನೆಯಲ್ಲೇ ಕೂದಲನ್ನು ಕತ್ತರಿಸಿ ಅದ್ನ ವ್ಯಾಪಾರ ಮಾಡ್ತೀಯಾ? ನಮ್ಮ ಮನೆಯಲ್ಲೇ ಅಂಗಡಿನ ಓಪನ್ ಮಾಡ್ತೀಯಾ? ಮತ್ತೆ ಸ್ವಲ್ಪ ದಿನಗಳ ಹಿಂದೆ ನನ್ನ ಕೂದಲನ್ನು ನೀವು ದರಿದ್ರ ಅಂತ ಹೇಳಿದ್ರಿ, ಆದ್ರೆ ಇವಾಗ ನನ್ನ ಕೂದಲು ಮಹಾಲಕ್ಷ್ಮಿಯನ್ನು ಸಂಪಾದನೆ ಮಾಡಿ ಕೊಡ್ತಾ ಇದೆ. ನೋಡಿದ್ರಾ ಇವತ್ತಿನ ಲಾಭ ಎಷ್ಟಿದೆ ಅಂತ? ಹಾಗೆ ಹೇಳಿ ಅಶ್ವಿನಿ ದತ್ತಮ್ಮ ಕೈಯಲ್ಲಿ ಒಂದು ನೋಟಿನ ಕಟ್ಟನ್ನೇ ಇಟ್ಲು. ಅದನ್ನು ನೋಡಿ ದತ್ತಮ್ಮ ರೇಖಾ ಶಾಕ್ ಆದ್ರು. ಹಣದ ಕಟ್ಟನ್ನು ನೋಡಿದಾಗ ದತ್ತಮ್ಮನ ಮನಸ್ಸಲ್ಲಿದ್ದ ಅಸೂಯೆ ಇನ್ನಷ್ಟು ಆಸೆಯಾಗಿ ಬೆಳೆಯಿತು. ತಕ್ಷಣ ಹಣವನ್ನು ನೋಡಿ ನಾಟಕವಾಡಿ, ಅಮ್ಮ ಅಶ್ವಿನಿ, ಜ್ಯೂಸ್ ಏನಾದ್ರೂ ಕುಡಿತೀಯಮ್ಮ? ಪಾಪ, ನೀನು ಮನೆಗೋಸ್ಕರ ಕಷ್ಟಪಟ್ಟು ಪಟ್ಟು ಆಯಾಸ ಆಗಿರ್ತೀಯ. ಏ ರೇಖಾ, ಅತ್ತಿಗೆಗೆ ಜ್ಯೂಸ್ ತಂದ್ಕೊಡೆ. ಏನತ್ತೆ, ನೀವು ಮೊದ್ಲು ಜುಟ್ಟುನ ಶನಿ ಅಂತ ಹೇಳಿದ್ರಿ, ಇವಾಗ ಕಲ್ಪವೃಕ್ಷ ಅಂತ ಹೊಗಳ್ತಿದ್ದೀರಾ? ಅಯ್ಯೋ, ಏನೋ ಗೊತ್ತಿಲ್ದೆ ಹೇಳ್ಬಿಟ್ಟೆ ಅಮ್ಮ, ಹೊಟ್ಟೆ ಕಿಚ್ಚಿನಿಂದ ಹಾಗೆ ಹೇಳಿರ್ಬೋದು. ಸರಿ ಸರಿ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಅತ್ತೆ, ಮುಗ್ದಿದು ಮುಗ್ದೋಯ್ತು, ನಡ್ದಿದೆಲ್ಲ ನಮ್ಮ ಒಳ್ಳೇದಿಕ್ಕೆ ಅನ್ಕೊಳ್ಳೋಣ. ಅಶ್ವಿನಿ ತನ್ನ ಸಂಪಾದನೆಯಿಂದ ರೇಖನಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದ್ವೆ ಮಾಡಿಸಿದ್ಲು. ಅತ್ತಿಗೆ, ನೀವು ದೇವತೆಯಂತವರು, ನನ್ನನ್ನು ಕ್ಷಮಿಸಿ, ನಿಮ್ಮ ಮನ್ಸು ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ ಪರವಾಗಿಲ್ಲ ರೇಖಾ, ಅತ್ತಿಗೆ ನಾದ್ನಿ ಅಂದ್ರೆ ಇದೆಲ್ಲ ಇರ್ಬೇಕಲ್ವಾ? ನೀನ್ ನನ್ನ ನಾದ್ನಿ, ನೀನೇನ್ ಮಾಡಿದ್ರು ನಾನ್ ಬೇಜಾರ್ ಮಾಡ್ಕೊಳ್ಳಲ್ಲ. ಅಶ್ವಿನಿಯ ಕತೆ ಆ ಊರಿನ ಜನರಿಗೆಲ್ಲ ಗೊತ್ತಾಯ್ತು. ಅಂದಿನಿಂದ ಅವಳ ಅತ್ತೆ ಅವಳಿಗೆ ಆಸರೆಯಾಗಿ ನಿಂತ್ರು.